Hello, welcome back to my channel achumaneadige. So ಇವತ್ತು ಈ ವ್ಲಾಗಲ್ಲಿ ನಾವು ಸಾಕಷ್ಟು ದೇವಸ್ಥಾನಗಳ ಕ್ಲಿಪ್ಪಿಂಗ್ಸ್ನ ನೋಡ್ತಿದ್ದೀವಿ. Because ನಾವು ಫ್ಯಾಮ್ಲಿಯಾಗಿ ರೌಂಡ್ ಟ್ರಿಪ್ ಸಾಕಷ್ಟು ದೇವಸ್ಥಾನಗಳನ್ನ ದರ್ಶನ ಮಾಡೋಕ್ಕೋಸ್ಕರ ಹೊರಟು ಬಂದಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಪಳಮುದಿರ್ಚೋಲೆ ಮತ್ತು ಪಳನಿ, ತ್ರಿಪುರಕುಂಡ್ರಂ, ಮಧುರೆ ದೇವಸ್ಥಾನ, ಇದಿಷ್ಟು ದೇವಸ್ಥಾನಗಳನ್ನ ಕವರ್ ಮಾಡಬೇಕು ಅಂತ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ದೇವಸ್ಥಾನದ ಒಳಗಡೆ ಸೆಲ್ ಫೋನ್ ಕ್ಯಾಮ್ರಾಸ್ ಅಲೌಡ್ ಇಲ್ಲ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಮೇನಾಗಿ ನಾವೆಲ್ಲ ದೇವಸ್ಥಾನಗಳನ್ನು ನೋಡ್ತಾ ಇರೋದು ಸುಬ್ರಹ್ಮಣ್ಯ ಸ್ವಾಮಿನ ಆ್ಯಂಡ್ ಹಾಗೆ ಮಧುರೈ ಟೆಂಪಲಲ್ಲಿ ಮಧುರೈ ಮೀನಾಕ್ಷಿ ದೇವಿನ. ಸೊ ಬನ್ನಿ, ಈಗ ಫಸ್ಟ್ ನಾವು ನೋಡ್ತಾ ಇರೋ ದೇವಸ್ಥಾನ ಬಂದ್ಬಿಟ್ಟು ಪಳಮುದಿರ್ಚೋಲೆ. ಇದು ತಮಿಳ್ನಾಡಲ್ಲಿದೆ. ಈ ಎಲ್ಲ ದೇವಸ್ಥಾನಗಳು ತಮಿಳ್ನಾಡಲ್ಲಿದೆ. ಆ್ಯಂಡ್ ಸುಬ್ರಹ್ಮಣ್ಯ ಸ್ವಾಮಿಗೂ ತುಂಬ ಇಂಪಾರ್ಟೆಂಟ್ 6 ದೇವಸ್ಥಾನಗಳಲ್ಲಿ ಇದು ಒಂದು. ಸೊ ದೇವಸ್ಥಾನ ಬೆಟ್ಟದ ಮೇಲಿದೆ ಆ್ಯಂಡ್ ಕಾರು ನಿಮಗೆ ಡೈರೆಕ್ಟಾಗಿ ಮೇಲ್ವರೆಗೂ ಹೋಗುತ್ತೆ. ಸೊ ಮೆಟ್ಲೆಲ್ಲ ಏನೂ ಇಲ್ಲ. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳು, ವಯಸ್ಸಾದವರು ಇದ್ದಾರೆ ಅಂದರೆ ಏನು ಭಯಪಡಬೇಕಾಗಿಲ್ಲ, ಆರಾಮಾಗಿ ಹೋಗಿ ದೇವ್ರ ದರ್ಶನ ಮಾಡ್ಬೋದು. ದೇವಸ್ಥಾನ ಖಾಲಿ ಇತ್ತು ಆ್ಯಂಡ್ ನಮಗೆ ದರ್ಶನ ಅಂತೂ ತುಂಬ ಬ್ಲಿಸ್ಫುಲ್ಲಾಗಿ, ಏನು ತಳ್ಳಾಟ ನೂಕು ನುಗ್ಗಲು ಇಲ್ದಿರ ತುಂಬ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ನಾವು ಆಚೆ ಬಂದ್ವಿ. ನೀವು ನೋಡ್ಬೋದು ದೇವಸ್ಥಾನದ ಒಳಗಡೆ ನಾನು ಎಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗುತ್ತೋ ಅದನ್ನು ತೊಗೊಂಡಿದ್ದೀನಿ. ಈ ದೇವಸ್ಥಾನದಿಂದ ಒಂಚೂರು ಮುಂದೆ ಹಾಗೆ ನಡ್ಕೊಂಡು ಹೋದರೆ ರಾಕಾಯಿ ಅಮ್ಮನ ಟೆಂಪಲ್ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ದೇವರು ರಾಕಾಯಿ ಅಮ್ಮ ಆ್ಯಂಡ್ ಅದಕ್ಕೆ ತುಂಬ ಮೆಟ್ಲುಗಳಿದ್ದಾವೆ. ಸೊ ಹತ್ತಕ್ಕಾಗೋರು ಹತ್ತಿ ಹೋಗಿ ಬರ್ಬೋದು. ಆ ರಾಕಾಯಿ ಅಮ್ಮನ ಟೆಂಪಲ್ ಒಳಗಡೆ ಒಂದು ಬಾವಿ ಇದೆ. ಆ ಬಾವಿನಲ್ಲಿರೋ ನೀರಿಗೆ ಮೆಡಿಸಿನಲ್ ವ್ಯಾಲ್ಯೂ ಇದೆಯಂತೆ. ನಮಗೂ ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಸಾಕಷ್ಟು ಸಾಕಷ್ಟು ಬಾರಿ ಪಳಮುದಿರ್ಚೋಲೆ ಹೋಗಿದ್ದೀವಿ, ಬಟ್ ಇದೇ ಫಸ್ಟ್ ಟೈಮ್ ನಮಗೆ ಅದ್ರ ಬಗ್ಗೆ ಗೊತ್ತಾಗಿದ್ದು. ಆ್ಯಂಡ್ ಅಲ್ಲಿ ನೀರನ್ನ ತಲೆ ಮೇಲೆ ಹುಯ್ಸ್ಕೊತಾ ಇದ್ರು ಎಲ್ಲರೂ. ಸೊ ಏನೇ ಕಾಯಿಲೆಗಳಿದ್ದರೂ ನಿವಾರಣೆ ಆಗುತ್ತೆ ಅಂತ ನಂಬ್ಕೊಂಬಂದಿದ್ದಾರೆ. ಸೊ ನಾವು ಕೂಡ ಹೋಗಿ ಅಲ್ಲಿ ನೀರು ಹಾಕಿಸ್ಕೊಂಡು ಬಂದ್ವಿ. ಸೊ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಬೆಟ್ಟದ ಕೆಳಗಡೆ ಬಂದ್ವಿ. ಬೆಟ್ಟದ ಕೆಳಗಡೆ ನಮಗೆ ಅಳಗರ್ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ. ಇಲ್ಲಿ ವಿಷ್ಣು ಅವತಾರ ದೇವರು ನೀವು ನೋಡ್ಬೋದು. ಇದೇ ಮೇಯ್ನ್ ಎಂಟ್ರೆನ್ಸ್. ಇಲ್ಲಿ ನರಸಿಂಹಸ್ವಾಮಿ ಇದ್ದಾರೆ ಎಂಟ್ರೆನ್ಸಲ್ಲೇ. ಆ್ಯಂಡ್ ಒಳಗಡೆ ಈ ದೇವಸ್ಥಾನ ತುಂಬಾ ದೊಡ್ಡದಾಗಿದೆ, ತುಂಬ ವಿಶಾಲವಾಗಿದೆ. ಆ್ಯಂಡ್ ಎನ್ವೈರ್ನ್ಮೆಂಟ್ ಅಂತೂ ತುಂಬ ಕಾಮ್, ತುಂಬ ಪೀಸ್ಫುಲ್. ಎಷ್ಟು ಚೆನ್ನಾಗಿತ್ತು ಅಂದರೆ ಈ like you feel really good ಅಂತ ಹೇಳ್ತೀನಿ. ಆ್ಯಂಡ್ ನೀವು ನೋಡ್ಬೋದು ಅಷ್ಟು ಸೂದಿಂಗ್ ಆಗಿತ್ತು. ಆ್ಯಂಡ್ ಎದುರುಗಡೆ ಲೆಫ್ಟ್ ಸೈಡಲ್ಲಿ ಕರುಪ್ಪು ಸ್ವಾಮಿ ಅನ್ನೋ ಒಂದು ಚಿಕ್ಕ ದೇವಸ್ಥಾನ ಇದೆ ಇಲ್ಲೇ ಒಳಗಡೆನೆ. ಸೊ ಈ ಕರುಪ್ಪು ಸ್ವಾಮಿ ಅನ್ನೋರು ಸಾಕಷ್ಟು ಮಧುರೈ ಮತ್ತು ದಿಂಡಿಗಲ್ ಬೆಲ್ಟಲ್ಲಿರೋರಿಗೆಲ್ಲ ಮನೆ ದೇವರಾಗಿ ಬರ್ತಾರಂತೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತು ನನಗೆ, because ಉದ್ದಕ್ಕಿರೋ ಮಚ್ಚಿಗೆ ಗಂಧ ಹಚ್ಚಿ ಅದನ್ನೇ ದೇವರಂತ ಪೂಜಿಸ್ತಿದ್ರು. ಆ್ಯಂಡ್ 18 ಸ್ಟೆಪ್ಸ್ ಕೂಡ ಇದೆ, ಅದನ್ನೇ ದೇವರಂತ ಪೂಜಿಸ್ತಿದ್ರು. ಸೊ ಸಾಕಷ್ಟು ಕೋರ್ಟ್ ಕಚೇರಿ ಅಂಥ ಕೇಸ್ಗಳನ್ನೆಲ್ಲ ಇಲ್ಲೇ ಪಂಚಾಯಿತಿ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಸೊ ಅಲ್ಲಿ ನಾವು ದರ್ಶನ ಮುಗಿಸ್ಕೊಂಡು ಮುಂದಕ್ಕೆ ಹೊರಟ್ವಿ. ಆ್ಯಂಡ್ ಇದು ಅಳಗರ್ ದೇವಸ್ಥಾನ, ನೀವು ನೋಡ್ಬೋದು ಮೇನ್ ಗೋಪುರ. ಸಖತ್ ಬಿಸಿಲು. ಸೊ ಇಲ್ಲಿ ತುಂಬ ಜನ ಇದ್ದರು ದೇವಸ್ಥಾನದ ಒಳಗಡೆ. ಸೊ ನಾವು ಚಿಕ್ಕ ಮಗುನಿಟ್ಕೊಂಡು ನಾವು ತುಂಬ ಹೊತ್ತು ಆ ಕ್ರೌಡಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಸ್ಪೆಷಲ್ ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಒಬ್ಬರಿಗೆ 100 ರೂಪಾಯಿನೋ ಚಾರ್ಜ್ ಮಾಡಿದ್ರು. ತುಂಬಾ ಚೆನ್ನಾಗಿದೆ. ಮೇನ್ ಡೇಟಿ ಬಂದ್ಬಿಟ್ಟು ವಿಷ್ಣುವಿನ ಅವತಾರ. ಸೊ ತುಂಬಾ ಚೆನ್ನಾಗಿದೆ. ಅದು ತುಂಬ ದೊಡ್ಡದಾಗಿದೆ ಮಾತ್ರ ಗರ್ಭಗುಡಿ ಒಳಗಡೆ ದೇವರು. ಆ್ಯಂಡ್ ಚೆನ್ನಾಗಿತ್ತು. ನಾವು ದರ್ಶನ ಮುಗಿಸಿದ್ದು ಬಂದು ಮಧುರೈನಲ್ಲಿ ಹೋಟೆಲಲ್ಲಿ ಉಳ್ಕೊಂಡ್ವಿ. ಆ್ಯಂಡ್ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಆಬ್ವಿಯಸ್ಲಿ ಆನ್ಲೈನ್. ಆ್ಯಂಡ್ ಮಧುರೈ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರೋ, ನನ್ನ ಸಜೆಷನ್, ನೀವು ದಯವಿಟ್ಟು ಮಧುರೈನಲ್ಲಿ ಸ್ಟೇ ಮಾಡಿ ಓವರ್ ನೈಟ್. ಆ್ಯಂಡ್ ಬೆಳಗ್ಗಿನ ಜಾವ 5 ಗಂಟೆಗೆ ಹೊರಟು ದೇವಿ ದರ್ಶನ ಮಾಡಿ. Because ಆಮೇಲೆ the crowd ಅಂತೂ ತುಂಬ ಜನ ಬರ್ತಾರೆ. North Indians, South Indians and ಹೊರಗಡೆಯವರು ಸಾಕಷ್ಟು ಸಾಕಷ್ಟು ಕ್ರೌಡ್ ಇದೆ. ಆ್ಯಂಡ್ ಡೆಫಿನೆಟ್ಲಿ ಮ್ಯಾನೇಜ್ ಮಾಡೋಕ್ಕೆ ತುಂಬಾ ಕಷ್ಟ. 5 ಗಂಟೆ ಬೆಳಗ್ಗೆ ನೀವು ಹೋಗಿಬಿಟ್ರೆ ಅಂತೂ ಆರಾಮಾಗಿ, ಆವಾಗಲೂ ಕ್ರೌಡ್ ಇದೆ, ಬಟ್ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ನಾವು ಹೊರಗಡೆ ಬಂದುಬಿಡ್ಬೋದು ಬೆಳಗ್ಗೆ ಅಷ್ಟರಲ್ಲೆಲ್ಲ. So I would suggest that is the best option. ನಾವು ಅಲ್ಲಿಂದ ತಿರುಪರಕುಂಟ್ರಮ್ ಅನ್ನೋ ಒಂದು ದೇವಸ್ಥಾನಕ್ಕೆ ಹೋದ್ವಿ. ಮಧುರೈ ಮೀನಾಕ್ಷಿ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಇದೆ. ಆ್ಯಂಡ್ ಇಲ್ಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ದೇವರು, ತುಂಬ ಚೆನ್ನಾಗಿತ್ತು ಆ ದೇವಸ್ಥಾನ ಕೂಡ. ಅಲ್ಲಿಂದ ನಾವು ಹೊರಟು ಬಂದು ಪಳನಿನಲ್ಲಿ ಸ್ಟೇ ಮಾಡಿದ್ವಿ. ಪಳನಿನಲ್ಲಿ ಸಾಕಷ್ಟು ಕ್ರೌಡ್ ಇತ್ತು. ಯಾವಾಗಲೂ ಆ ದೇವಸ್ಥಾನ ಕ್ರೌಡೆಡ್ ಆಗೇ ಇರುತ್ತೆ. ಅಲ್ಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿನೇ ಮೇನ್ ದೇವರು. ಆ್ಯಂಡ್ ನಾವು ಅಲ್ಲಿ ನೀವು ಯಾರಾದರೂ ಪಳನಿಗೆ ಹೋಗ್ತೀರಾ ಅಂದರೆ ರೋಪ್ ಕಾರಲ್ಲಿ ಹೋಗೋದನ್ನು ಮಿಸ್ ಮಾಡ್ಕೋಬೇಡಿ, because it's a wonderful experience. Winch ಕೂಡ ಇದೆ. ನಾವು ಬೆಟ್ಟ ಹತ್ಕೊಂಡು ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಬಂದ್ವಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.